ಇನ್ನು ಬೃಂದಾವನ ಸೀರಿಯಲ್ ನೀವು ನೋಡಿದ್ರೆ ಬೃಂದಾವನ ಸೀರಿಯಲ್ ತುಂಬಾ ಅದ್ಭುತವಾಗಿ ಹಿಟ್ಟನ್ನು ಕೂಡ ಪಡೆದುಕೊಂಡಂಥ ಅದ್ಭುತವಾದಂಥ ಸೀರಿಯಲ್ ಅಂತಲೇ ಹೇಳ್ಬೋದು. ಹೌದು, ಇಂಥ ಸೀರಿಯಲ್ ಈಗ ಇದ್ದಕ್ಕಿದ್ದಂಗೆ ಕೂಡ ನಿಂತೋಯ್ತು. ಬರ್ತಾ ಬರ್ತಾನೆ ಇದ್ದಂಗೆ ಎಪಿಸೋಡ್ಗಳು ಕೂಡ ನಿಂತೋಯ್ತು. ಇನ್ನು ಈ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರ ಮಾಡ್ತಿದ್ದಂಥ ಪುಷ್ಪ ಅವ್ರಿಗೆ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಏನಾಯ್ತು ಇವ್ರಿಗೆ ಅಂತ ನೋಡ್ತಾ ಬಂದರೆ, ಬೃಂದಾವನ ಸೀರಿಯಲ್ನಲ್ಲಿ ಮೊದಲ ಬಾರಿಗೆ ಅವಕಾಶ ಕೂಡ ಸಿಕ್ತು ಇವರಿಗೆ. ಅದೇ ಮೊದಲನೇ ಸೀರಿಯಲ್ ಕೂಡ ಆಗಿತ್ತು. ಈ ಸೀರಿಯಲಿಂದ ಸಿನಿಮಾ ರಂಗದಲ್ಲಿ ಮುಂದೆ ಒಳ್ಳೊಳ್ಳೆ ಜರ್ನಿ ಮಾಡ್ತೀನಿ ಅಂತ ಅಂದುಕೊಂಡಿದ್ರು. ಇನ್ನು ಮೊದಲನೇ ಸೀರಿಯಲ್ಗಳು ಇವರು ಪ್ರಮುಖವಾದ ಪಾತ್ರ ಮಾಡಿದ್ರು ಕೂಡ ನಾಯಕನ ಪಾತ್ರದಲ್ಲಿ ಸಹ ಆದಂಥ ಬದಲಾವಣೆಗಳಿಂದಾಗಿ ಹಾಗೂ ನಾಯಕರನ್ನು ಜನ ಒಪ್ಪಿಕೊಳ್ಳದೆ ಇರೋದಕ್ಕಾಗಿ ಈ ಸೀರಿಯಲ್ ಅಟ್ರ ಫ್ಲಾಪ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಪುಷ್ಪ ಪಾತ್ರ ಮಾಡ್ತಿದ್ದಂಥ ರಿಯಲ್ ನೇಮ್ ಅವ್ರದ್ದು ಅಮೂಲ್ಯ ಅಂತ. ಸದ್ಯ ಇವರು ಕೂಡ ಸಿನಿಮಾ ರಂಗದಲ್ಲಿ ಸಂಪೂರ್ಣವಾಗಿ ನಿಲ್ಲವಾದರು ಅಂತ ಹೇಳ್ಬೋದು. ಯಾಕೆಂದರೆ ಈ ಸೀರಿಯಲ್ ಆದ ನಂತರ ಅವ್ರಿಗೆ ಯಾವ ಸೀರಿಯಲ್ನಲ್ಲೂ ಕೂಡ ಅವಕಾಶ ಸಿಗಲಿಲ್ಲ, ಮತ್ತು ಸಿನಿಮಾದಲ್ಲೂ ಕೂಡ ಅವಕಾಶ ಸಿಕ್ಕಿಲ್ಲ. ಇನ್ನು ಇದೇ ಸಂದರ್ಭದಲ್ಲಿ ಪುಷ್ಪ ಅವರಿಗೆ ಈಗ ಮದುವೆ ಕೂಡ ಈಗ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಫಾರಿನ್ ಹುಡುಗನ ಜೊತೆ ಈಗ ಮದುವೆನೂ ಕೂಡ ಫಿಕ್ಸ್ ಆಗಿದೆ ಅಂತ ಹೇಳಲಾಗಿದೆ. ಇನ್ನು ಮದುವೆಯಾಗಿ ಈಗ ಲೈಫ್ ಸೆಟಲ್ ಮಾಡ್ಕೊಂಡು ಈಗ ಫಾರಿನ್ಗೆ ಹೋಗಲಿದ್ದಾರೆ ಅಂತ ಸಹ ಈಗ ಬಹುತೇಕ ಕನ್ಫರ್ಮ್ ಮಾಹಿತಿಗಳು ಕೂಡ ಬರ್ತಾ ಇದೆ. ಬಟ್ ಈ ಸೀರಿಯಲ್ ರೊಕ್ಕದಿಂದ ಸಿನಿಮಾ ಲೋಕಕ್ಕೆ ಬರಬೇಕು ಅಂತ ಕನಸು ಹೊತ್ಕೊಂಡಂಥ ಈ ನಟಿಯ ಕನಸು ಕನಸಾಗಿ ಉಳಿತು ಅಂತ.